ವಿಶೇಷವಾಗಿ ಒಂದು ಹೋಬಳಿ ಮಟ್ಟನೂ ಅಲ್ಲ, ಒಂದು ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲ, ಒಂದು ಗ್ರಾಮದಲ್ಲಿ ಇವತ್ತು ತಾಲೂಕು ಮಟ್ಟದ ಈ ಟೂರ್ನಮೆಂಟ್ ಹಮ್ಮಿಕೊಂಡಿರೋದು ನಿಜವಾಗ್ಲೂ ಹರ್ಷದಾಯಕ ವಿಷಯ. ಈ ಒಂದು ಟೂರ್ನಮೆಂಟ್ಗೆ ಕಾರಣಕರ್ತರಾಗಿರ್ತಕ್ಕಂಥ ಈ ಗ್ರಾಮದ ಎಲ್ಲ ಯುವಕರು, ಎಲ್ಲ ಕ್ರೀಡಾ ಪ್ರೇಮಿಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಏನು ನಮ್ಮ ಗ್ರಾಮಾಂತರ ಭಾಗದ ಕ್ರೀಡಾ ಪ್ರತಿಭೆ ಯುವಕರಲ್ಲಿದೆ, ಅದು ಹೆಚ್ಚು ಹೆಚ್ಚು ಬೆಳಕಿಗೆ ಬರಬೇಕು. ಇವತ್ತು ಕ್ರಿಕೆಟು ಏನು ಇಡೀ ನಮ್ಮ ದೇಶದಲ್ಲೇ ತುಂಬಾ ಅಚ್ಚುಮೆಚ್ಚಿನ ಒಂದು ಕ್ರೀಡೆಯಾಗಿ ಹೊರಹೊಮ್ಮಿದೆ. ನಮ್ಮ ಭಾರತ ಕ್ರಿಕೆಟ್ ತಂಡ ಮಹಿಳಾ ವಿಭಾಗದಲ್ಲೂ ಮತ್ತು ಪುರುಷರ ವಿಭಾಗದಲ್ಲೂ ಸಹಿತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಟೂರ್ನಮೆಂಟ್ಗಳಲ್ಲಿ ಪ್ರಶಸ್ತಿಗಳನ್ನ ಗೆಲ್ಲಿಸ್ತಾ ನಮ್ಮ ದೇಶಕ್ಕೆ ಗೌರವ ಕೊಡುವಂತ ಒಂದು ಕೆಲಸ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಸುಮಾರು ಗ್ರಾಮೀಣ ಪ್ರತಿಭೆಗಳು ಬೆಳಕಿಗೆ ಬರ್ತಾ ಇಲ್ಲ. ಇಂಥ ಒಂದು ಗ್ರಾಮಾಂತರ ಮಟ್ಟದಲ್ಲಿ ಇಂಥ ಒಂದು ಕ್ರೀಡಾ ಚಟುವಟಿಕೆಗಳು ಕ್ರಮಬದ್ಧವಾಗಿ ಆಗಿ ಕ್ರೀಡಾ ಪ್ರತಿಭೆ ಹೊರಹೊಮ್ಮಿದ್ರೆ ಅಂತ ಒಂದು ಕ್ರೀಡಾಪಟುಗಳನ್ನ ಗುರುತಿಸಿ ಅದು ಜಿಲ್ಲಾ ಮಟ್ಟಕ್ಕಾಗ್ಲಿ, ರಾಜ್ಯ ಮಟ್ಟಕ್ಕಾಗ್ಲಿ, ರಾಜ್ಯದ ರಣಜಿ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕಾಗ್ಲಿ ಮತ್ತು ಕ್ರೀಡಾ ಪ್ರತಿಭೆಗಳನ್ನ ಐಡೆಂಟಿಫೈ ಮಾಡಿ ಕೆಲವು ಕ್ರೀಡಾ ಕೋಚಿಂಗ್ ಸೆಂಟರ್ಸ್ ಇದೆ ಬೆಂಗಳೂರಲ್ಲಿ, ತುಂಬಾ ಶಿಸ್ತುಬದ್ಧವಾಗಿ ಅಲ್ಲಿ ಕ್ರೀಡೆನ ಹೇಳ್ಕೊಡ್ತಾರೆ. ಅಂತ ಕೋಚಿಂಗ್ ಸೆಂಟರ್ಸ್ಗೆ ಹೋಗಿ ಪ್ರತಿಭೆನ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿಸ್ಕೊಂಡ್ರೆ ಅವರು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಪ್ರತಿನಿಧಿ ಮಾಡುವಂತ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಆ ಒಂದು ದೃಷ್ಟಿಯಿಂದ ಇಂಥ ಕ್ರೀಡಾಕೂಟಗಳನ್ನ ಏನೋ ಒಂದು ಕ್ರೀಡಾಕೂಟ ಮಾಡ್ತಾ ಇದೀವಿ ಅನ್ನೋದಕ್ಕೋಸ್ಕರ ಮಾಡಬೇಡಿ, ತುಂಬಾ ಕ್ರಮಬದ್ಧವಾಗಿ ಮಾಡಿ ಕ್ರೀಡಾ ಪ್ರತಿಭೆಗಳನ್ನ ಗುರುತಿಸಿ ಅಂತ ಪ್ರತಿಭೆಗಳನ್ನ ದಯವಿಟ್ಟು ಆ ಗುರುತಿಸಿ ಅವರ ಹೆಸರುಗಳನ್ನ ಸಂಬಂಧಪಟ್ಟ ಕ್ರೀಡಾ ಇಲಾಖೆ ಆಗ್ಲಿ ಅಥವಾ ಯಾರದೇ ಯಾವುದೇ ಒಂದು ಪ್ರಮುಖರಿಗೆ ಆ ಹೆಸರುಗಳನ್ನ ಐಡೆಂಟಿಫೈ ಮಾಡಿ ತಾವು ಕೊಟ್ರೆ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ತರಬೇತಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಾಗಾರಗಳಲ್ಲಿ, ಇನ್ನೂ ಹೆಚ್ಚು ಹೆಚ್ಚು ಆ ಪರಿಣಿತರ ಮುಖಾಂತರ ಅವ್ರಿಗೆ ತರಬೇತಿ ಕೊಡೋ ಮುಖಾಂತರ ಅಂತ ಕ್ರೀಡಾಪಟುಗಳನ್ನ ಇನ್ನೂ ಹೆಚ್ಚು ಹೆಚ್ಚು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆಲ್ಲ ತಾವೆಲ್ಲ ಕಾರಣಕರ್ತರಾಗ್ತೀರಾ. ಆ ಒಂದು ದೃಷ್ಟಿಯಿಂದ ಇದನ್ನು ತಾವು ಮನಸ್ಸಲ್ಲಿ ಇಟ್ಕೊಂಡು ಕೇವಲ ಕ್ರೀಡೆ ಎಲ್ಲಾ ಸ್ನೇಹಿತರು ಒಂದ್ ಕಡೆ ಸೇರ್ತೀರಾ, ಎಲ್ಲ ಒಂದು ಒಂದು ಒಳ್ಳೆಯ ಒಂದು ಗಳಿಗೆಯನ್ನ ಕಳೀತೀರಾ. ಅದ್ರ ಜೊತೆಗೆ ಕ್ರೀಡಾ ಪ್ರತಿಭೆಗಳನ್ನು ಕೂಡ ಐಡೆಂಟಿಫೈ ಮಾಡಿ ಅದನ್ನ ಮುಂದಿನ ಹಂತಕ್ಕೆ ತಲುಪಿಸುವಂತ ಜವಾಬ್ದಾರಿ ತಾವೆಲ್ಲ ಕ್ರೀಡಾ ಪ್ರೇಮಿಗಳು ಮಾಡಬೇಕು. ವಿಶೇಷವಾಗಿ ಈ ಒಂದು ಕ್ರೀಡಾ ಆ ಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಂಘಟಕರು ಇದಕ್ಕೆ ವಿಶೇಷವಾದ ಒತ್ತನ್ನು ಕೊಡಬೇಕು. ಮತ್ತೆ ಕ್ರೀಡೆನಲ್ಲಿ ಗೆಲುವು ಸೋಲು ಸಹಜ, ಇವತ್ತು ಸೋತ್ರೆ ನೆಕ್ಸ್ಟ್ ಗೇಮಲ್ಲಿ ಗೆಲ್ತೀವಿ. ಸೊ ಅದನ್ನ ತುಂಬಾ ಸ್ಪೋರ್ಟಿವ್ ಆಗಿ ತಾವೆಲ್ಲ ತಗೋಬೇಕು. ಸೊ ಯಾರೇ ಗೆಲ್ಲಿ ಯಾರೇ ಸೋಲ್ಲಿ ಕ್ರೀಡೆ ಗೆಲ್ಬೇಕು. ಆ ಒಂದು ದೃಷ್ಟಿಯಿಂದ ತಾವೆಲ್ಲ ಇದನ್ನ ತುಂಬಾ ಸ್ಪರ್ಧಾತ್ಮಕವಾಗಿ ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲ ಒಳ್ಳೇದಾಗ್ಲಿ. ಹೆಚ್ಚು ಹೆಚ್ಚು ಆ ಕ್ರೀಡಾ ತಂಡಗಳು ಭಾಗವಹಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿ ಮಾಡಲಿ ಅಂತ ನಾನು ತಮ್ಮಲ್ಲಿ ಕೋರ್ತಾ, ವಿಶೇಷವಾಗಿ ಮುಂದಿನ ದಿವಸಗಳಲ್ಲೂ ಸಹಿತ ಯಾವುದೇ ಒಂದು ಕ್ರೀಡಾಕೂಟಗಳಿದ್ರು ನಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ತಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್.
ರೋಣೂರು ಗ್ರಾಮ ಪಂಚಾಯತಿ ಕೋಟಪಲ್ಲಿ ಗ್ರಾಮದ ಯುವ ಕ್ರೀಡಾಪಟುಗಳೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ದಿನ ನಮ್ಮ ಕೋಟಪಲ್ಲಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ, ಈ ಕ್ರಿಕೆಟ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಯಾವಾಗ್ಲೂ ರೋಣೂರಲ್ಲಿ ಮಾಡ್ತಾ ಇದ್ರು, ಈ ದಿನ ಕೋಟ್ಪಲ್ಲಿಯಲ್ಲಿ ಬಹಳ ಖುಷಿಯಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲ ಯಾವಾಗ್ಲೂ ಇರ್ತದೆ. ನೀವೆಲ್ಲರೂ ಒಗ್ಗಟ್ಟಿನಿಂದ ಕ್ರೀಡೆಯನ್ನು ಆಡಿ ಸ್ನೇಹ ಬಾಳ್ವೆ ಇಂದ ನಡೆಯಿರಿ. ಈ ಕ್ರೀಡಾಪಟುಗಳು ಕೆಟ್ಟ ಚಟಗಳಿಗೆ ಬಲಿಯಾಗದೆ ಈ ಒಂದು ಕ್ರೀಡೆಗಳಲ್ಲೇ ಮುಂದುವರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಆಟಗಳು ಆಟ ಆಡ್ತಾ ಇದ್ರೆ ತಮ್ಮ ಈ ಬೇರೆ ಕೆಟ್ಟ ಚಟಗಳನ್ನ ಮರಿಬೋದು ಅಂತ ನನ್ನ ಅನಿಸಿಕೆ. ನೀವೆಲ್ಲರೂ ಆಟ ಆಡ್ಕೊಂಡು ಒಳ್ಳೆಯ ಒಂದು ಕ್ರೀಡಾಪಟುಗಳಾಗಿ ಬೆಳೆದು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಯೋಗ ಎಷ್ಟು ಮುಖ್ಯವೋ ಕ್ರೀಡೆಯೂ ಅಷ್ಟೇ ಮುಖ್ಯ. ಕ್ರೀಡೆಯಿಂದ ತಮ್ಮ ಒಂದು ಉತ್ತಮವಾದಂತಹ ಕಾನ್ಸಂಟ್ರೇಷನ್ ಬರುತ್ತೆ. ಬೌಲಿಂಗು ಬಾಲ್ ಕಡೆ ಗಮನ, ಬ್ಯಾಟಿಂಗು ಬ್ಯಾಟಿಂಗ್ ಮಾಡುವಾಗ ಬಾಲನ್ನು ಹೊಡೆಯೋದು ಯಾವ ರೀತಿ, ಬಾಲನ್ನು ಹಿಡಿಯೋದು ಯಾವ ರೀತಿ ಅನ್ನೋದನ್ನು ಒಳ್ಳೆಯ ಕಾನ್ಸಂಟ್ರೇಷನ್ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಕ್ರೀಡೆಗೆ ಗಮನ ಕೊಡಿ, ಒಳ್ಳೆಯ ಆಸಕ್ತಿಯಿಂದ ಆಟವಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಕ್ರೀಡೆಗೆ ನಮ್ಮ ಡಾಕ್ಟರ್ ವೇಣುಗೋಪಾಲ್, ನಮ್ಮ ಹರೀಶ್ ಅವರ ಬೆಂಬಲ ಯಾವಾಗಲೂ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನ ಆಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲಾ ಕ್ರೀಡಾಪಟುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಅವರಿಗೆ ಮತ್ತು ಆರ್ ಆರ್ ಕೆ ಚಂದ್ರನ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ ಲೀಡರ್ ಆದಂತಹ ಹರೀಶ್ ಅಣ್ಣ ಅವರು ನಾಲ್ಕು ಮಾತನ್ನು ಹೇಳ್ಬೇಕು ಅಂತ.
ಸುಮ್ಮನೆ ವಂದನೆಗಳು ಹೇಳು, ಅವ್ರಿಗೆ ಅಭಿನಂದನೆಗಳು ಹೇಳು. ಸರಿ, ಒಳ್ಳೇದಾಗ್ಲಿ ಅಪ್ಪ, ಎಲ್ರಿಗೂ ಒಳ್ಳೇದಾಗ್ಲಿ. ಓಕೆನಾ?